ಮಾತಾಡಿ ಮೇಡಮ್.
ನಮಸ್ಕಾರ, ಬೆಳಗಿನ ಶುಭೋದಯಗಳು. ನಾನು ಡಾಕ್ಟರ್ ಶೀಲಾದೇವಿ ಎಸ್ ಮಳಿಮಠ, ಪ್ರಾಂಶುಪಾಲರು, ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯ, ಎರಡನೇ ಬ್ಲಾಕ್, ರಾಜಾಜಿನಗರ, ಬೆಂಗಳೂರು ಹತ್ತು. ಪ್ರಿಯ ವೀಕ್ಷಕರೇ ಮತ್ತು ಹಿತೈಷಿಗಳೇ, ಇವತ್ತು ಈ ವಿಡಿಯೋ ಮೂಲಕ ನಾನು ನಿಮಗೆ ಏನನ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯವು ಕಳೆದ ನಲವತ್ತು ವರ್ಷಗಳಿಂದ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಗುಣಾತ್ಮಕತೆಯನ್ನು ಪಡೆದು ತನ್ನದೇ ಆದಂತಹ ನ್ಯಾಕ್ ಮಾನ್ಯತೆಯ ಗ್ರೇಡಿನ ಹಿನ್ನೆಲೆಯಲ್ಲಿ ರಾಜಾಜಿನಗರದಲ್ಲಿ ಹಸಿರುಗಳ ಮಧ್ಯದಲ್ಲಿ ರಾರಾಜಿಸ್ತಕ್ಕಂತಹ ಬಸವಣ್ಣನವರ ನಡೆನುಡಿ ತತ್ವಕ್ಕೆ, ಕಾಯಕವೇ ಕೈಲಾಸದ ತತ್ವಕ್ಕೆ ಬದ್ಧವಾಗಿರ್ತಕ್ಕಂತಹ ಒಂದು ಮಹಾವಿದ್ಯಾಲಯ ನಮ್ಮ ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯ. ಎಲ್ಲ ವೀಕ್ಷಕ ಬಂಧುಗಳೇ, ಈ ಕಾಲೇಜಿನಲ್ಲಿ ನಾನು ಕಂಡಿರ್ತಕ್ಕಂಥದ್ದು ತೀರಾ ಹತ್ತಿರದಲ್ಲಿರ್ತಕ್ಕಂಥ ಮೆಟ್ರೋ ವ್ಯವಸ್ಥೆ, ಕಾಲೇಜಿನ ಗೇಟಿನ ಹತ್ರನೇ ಇರ್ತಕ್ಕಂತಹ ನಿಮ್ಮ ಸಾರಿಗೆಯ ವ್ಯವಸ್ಥೆ, ಒಂದು ನೂರಾರು ಹಸಿರುಗಳ ಮಧ್ಯದ ನಡುವೆ ಯಾವುದೇ ಥರದ ಶಬ್ದ ಮಾಲಿನ್ಯವಿರಲಾರದಂತಹ ಕಾಲೇಜು, ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಪುಸ್ತಕಗಳನ್ನು ಪಡ್ಕೊಂಡಿರ್ತಕ್ಕಂತಹ ಈ ಗ್ರಂಥಾಲಯ ಎಂದು ಹೆಸರು ಮಾಡಿರ್ತಕ್ಕಂತಹ ಅನೇಕ ಸಮಿತಿಗಳನ್ನು ಹೊಂದಿರತಕ್ಕಂಥ ಈ ಕಾಲೇಜಿನಲ್ಲಿ ಎನ್ ಎಸ್ ಎಸ್ ಅಧಿಕಾರಿಗಳು ಶ್ರೀಯುತ ಗಿರೀಶ್ ವೈ, ಇತಿಹಾಸ ವಿಭಾಗದ ಮುಖ್ಯಸ್ಥರು ಮತ್ತು ತರಬೇತಿ ಪಡೆದಿರ್ತಕ್ಕಂಥ ಎನ್ ಎಸ್ ಎಸ್ ಅಧಿಕಾರಿಗಳು ಒಂದು ದತ್ತು ಗ್ರಾಮವನ್ನು, ದಾಬಸ್ಪೇಟೆಯಲ್ಲಿರ್ತಕ್ಕಂಥ ವನ್ಕಲ್ಲು ಆಶ್ರಮವನ್ನು ದತ್ತು ಗ್ರಾಮವನ್ನಾಗಿ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ಸಾಮುದಾಯಿಕ ಚಟುವಟಿಕೆಗಳನ್ನ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸ್ವಯಂ ಪ್ರೇರಿತವಾಗಿ ತಮ್ಮ ವ್ಯಕ್ತಿತ್ವ ನಿರ್ಮಾಣವನ್ನು ಮಾಡಿಕೊಳ್ಳುವಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತಾ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಒಟ್ಟು ಐದು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ತರಬೇತಿಯನ್ನು ಪಡೆದು ಕ್ಯಾಂಪ್ಗೆ ಹೋಗಿರ್ತಕ್ಕಂಥದ್ದು, ಮೂರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದ ಎನ್ ಎಸ್ ಎಸ್ ಶಿಬಿರಕ್ಕೆ ಹೋಗಿ ಒಳ್ಳೆಯ ಹೆಸರನ್ನು ತಂದಿರತಕ್ಕಂಥದ್ದು. ಕ್ರೀಡಾ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳ ಒಳ್ಳೆಯ ಅಥ್ಲೆಟಿಕ್ ರ್ಯಾಂಕ್ ಹೋಲ್ಡರ್ ಮತ್ತು ಗೋಲ್ಡ್ ಮೆಡಲಿಸ್ಟ್ ಇರ್ತಕ್ಕಂತಹ, ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಮುಖಾಂತರ ಇಂಟರ್ ಕಾಲೇಜಿಯೇಟ್ ಮತ್ತು ನಮ್ಮ ನ್ಯಾಷನಲ್ ಸ್ಟೇಟ್ ಚಾಂಪಿಯನ್ಶಿಪ್ನ ಕೆಲವೊಂದು ಶಿಬಿರಗಳನ್ನು ಮಾಡೋದ್ರ ಮೂಲಕ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳಿಗೂ ಕೂಡ ಕಾಲೇಜು ಕೆಲವೊಂದು ಹಂತದಲ್ಲಿ ಸಹಾಯ ಹಸ್ತವನ್ನು ಮಾಡ್ತಾ ಇದೆ.
ಮುಖ್ಯವಾಗಿ ನಮ್ಮ ಕಾಲೇಜಿನಲ್ಲಿ ಸಕ್ರಿಯವಾದಂಥ ಒಂದು ಪ್ಲೇಸ್ಮೆಂಟ್ ಸೆಲ್ ಇರೋದ್ರಿಂದ ನಿಮಗೆ ಉದ್ಯೋಗ ಅವಕಾಶಗಳು ಕೂಡ ಬಹಳ ಸರಳವಾಗಿ ನಿಮ್ಮ ಫಿಫ್ತ್ ಸಿಕ್ಸ್ತ್ ಸೆಮಿಸ್ಟರ್ನಲ್ಲಿ ಸಿಗುವಂಥದ್ದು. ಕಾಲೇಜಿನಲ್ಲಿ ಸದಾ ಸಿ ಸಿ ಟಿ ವಿಯ ಕಣ್ಗಾವಲು ಇರೋದ್ರಿಂದ ಯಾವುದೇ ರೀತಿಯಂತಹ ಅಡೆತಡೆಗಳನ್ನು ನಾನು ನೋಡಲಿಕ್ಕೆ ಸಾಧ್ಯತೆ ಇಲ್ಲ. ನೀವು ಕೂಡ ಇದರ ಸಹಕಾರವನ್ನು ಪಡೆದು ನಿಮ್ಮದೇ ಆದಂಥ ಶಿಸ್ತುಬದ್ಧವಾದಂತಹ ಶೈಕ್ಷಣಿಕ ವ್ಯಕ್ತಿತ್ವವನ್ನು ಪಡ್ಕೋಬಹುದು. N S S, Youth Red Cross, Red Ribbon, ಅನೇಕ ಸೆಲ್ಗಳು, ಅದರಲ್ಲೂ ಮುಖ್ಯವಾಗಿ ಮಹಿಳಾ ಕೋಶ, ಹಸಿರು ಘಟಕ, ಕಲ್ಚರಲ್ ಸಮಿತಿ, sexual harassment and redressal company ಸಮಿತಿಗಳ ಹಿನ್ನೆಲೆಯಲ್ಲಿ ಅನೇಕ ಚಟುವಟಿಕೆಗಳನ್ನು ನಾವು ಪ್ರೋತ್ಸಾಹ ಮಾಡ್ತಾ ಬಂದಿರತಕ್ಕಂಥದ್ದು. ಮುಖ್ಯವಾಗಿ ಉದ್ಯಮ ಮತ್ತು ಮಾರುಕಟ್ಟೆಗೆ ಸಂಬಂಧಿಸಿದಂಥ ಕೋರ್ಸುಗಳನ್ನು ಸ್ಕಿಲ್ ಡೆವಲಪ್ಮೆಂಟ್ನ ಹೆಸರಿನಲ್ಲಿ, ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ನ ಹಿನ್ನೆಲೆಯಲ್ಲಿ, ಆಡನ್ ಕೋರ್ಸ್ನ ಹಿನ್ನೆಲೆಯಲ್ಲಿಯೂ ಕೂಡ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂತಹ ನಮ್ಮ ಬಸವೇಶ್ವರ ಕಾಲೇಜು. ಮಾಹಿತಿ ಮತ್ತು ಸಂವಹನ ತಾಂತ್ರಿಕತೆಯನ್ನು ಹೊಂದಿರತಕ್ಕಂಥ I C T ವ್ಯವಸ್ಥೆಯ ತರಗತಿಗಳಿರೋದ್ರಿಂದ ಇಲ್ಲಿ ತಂತ್ರಾಂಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜ್ಞಾನವನ್ನು ಮತ್ತು ಉದ್ಯೋಗ ಅವಕಾಶಗಳು ಸಿಗುವ ಹಿನ್ನೆಲೆಯಲ್ಲಿಯೂ ಕೂಡ ತಾಂತ್ರಿಕ ಬಳಕೆ ಇದೆ ಅನ್ನೋದನ್ನು ಹೆಮ್ಮೆಯಿಂದ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಕೆಲವೊಂದು ಸಾಫ್ಟ್ ಸ್ಕಿಲ್ಸ್ಗಳನ್ನು ಮತ್ತು ವೃತ್ತಿ ನಿರ್ವಹಣೆ, ಕೈಗಾರಿಕೆಗಳಲ್ಲಿ ಇಂಟರ್ನ್ಶಿಪ್ಪನ್ನು ಮಾಡೋದ್ರ ಮೂಲಕ ಸ್ವತಃ ಅವರೇ ಮೌಖಿಕ ಪರೀಕ್ಷೆಯಲ್ಲಿ ಪಾಸಾಗೋದು ಹೇಗೆ, ಗ್ರೂಪ್ ಡಿಸ್ಕಷನ್ನಲ್ಲಿ ಹೇಗೆ ನಾವು ಭಾಗವಹಿಸಬೇಕು, ಹೇಗೆ ನಾವು ಲೀಡರ್ಶಿಪ್ಪನ್ನು ತಗೋಬೇಕು, ಪರ್ಸ್ನಾಲಿಟಿ ಡೆವಲಪ್ಮೆಂಟನ್ನು ನಮ್ಮ ಮೂಲಕ ನಾವು ಮತ್ತೊಬ್ಬರಿಗೆ ಹೇಗೆ ಕೊಡ್ತೀವಿ ಅಂತಕ್ಕಂಥ ವೃತ್ತಿಪರ ತರಬೇತಿಗಳಿಗೂ ಕೂಡ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. ಅನೇಕ ಕೊಲ್ಯಾಬರೇಟೆಡ್ ಸಂಯೋಜಿತ ಕಲಿಕಾ ತರಗತಿಗಳನ್ನು ಆಫ್ಲೈನ್ನಲ್ಲಿ ಮತ್ತು ಆನ್ಲೈನಲ್ಲಿಯೂ ಕೂಡ ನಾವು ಮಾಡ್ತಾ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ಗಿರೀಶ್ ಪಿ ಹೆಚ್ ಅವರು ಬಸವೇಶ್ವರ ಅಧ್ಯಯನ ಪೀಠ ಮತ್ತು ಸಂಶೋಧನಾ ಕೇಂದ್ರ ಎನ್ನುವಂತಹ ಒಂದು ಸಮಿತಿಯ ರಚನೆಯಲ್ಲಿ ಒಂದು ಸಂಶೋಧನಾ ಪ್ರಬಂಧಗಳನ್ನು ಬರೀಲಿಕ್ಕೆ ಅವರು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಪುಸ್ತಕಗಳ ಸಂಪಾದಕರಾಗಿ ಕೆಲಸ ಮಾಡಲಿಕ್ಕೂ ಕೂಡ ಗಿರೀಶ್ ಪಿ ಹೆಚ್ನವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ಇಪ್ಪತ್ತೊಂಬತ್ತು ಕನ್ನಡದ ಕಾರ್ಯಕ್ರಮವನ್ನು ಮಾಡಿಕೊಳ್ಳೋದ್ರ ಮೂಲಕ ಕನ್ನಡದ ಭಾಷೆ, ಕನ್ನಡದ ನೆಲ ಜಲಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಕಾಲೇಜಲ್ಲಿ ಕನ್ನಡ ಸಂಘ ಮಹಾಮನೆ ಎನ್ನುತಕ್ಕಂಥ ಶೀರ್ಷಿಕೆಯಲ್ಲಿ ಅನೇಕ ವಿಚಾರಗೋಷ್ಠಿಗಳನ್ನು, ಕವಿಗೋಷ್ಠಿಗಳನ್ನು, ರಾಷ್ಟ್ರೀಯ ಮತ್ತು ರಾಜ್ಯದ ಅನೇಕ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥ ಹಬ್ಬಗಳನ್ನು ಕೂಡ ಕನ್ನಡ ಸಂಘ ಮಹಾಮನೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಅನುಭವಿ ಮತ್ತು ನುರಿತ ಬೋಧಕ ವರ್ಗದವರಿದ್ದಾರೆ. N E T, SLET, P H D ಮಾಡಿರ್ತಕ್ಕಂಥ ಬೋಧಕ ವರ್ಗಗಳಿರೋದ್ರಿಂದ ಬಹಳ ಶಿಸ್ತುಬದ್ಧವಾದಂಥ ಕಲಿಕಾ ಸಾಮರ್ಥ್ಯದ ತರಗತಿಗಳು ಕೂಡ ಇಲ್ಲಿ ನಡೀತಿದೆ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಮೂವತ್ತರಿಂದ ಮೂವತ್ತೈದು ದತ್ತಿ ಬಹುಮಾನಗಳನ್ನು ಕೆಲವೊಂದು ರಿಯಾಯಿತಿಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವ ಸೌಲಭ್ಯವನ್ನು ಕೂಡ ಬಸವೇಶ್ವರ ವಾಣಿಜ್ಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಹೊಂದಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಕ್ರೀಡಾ ವಿದ್ಯಾರ್ಥಿಗಳಿಗೆ ಶುಲ್ಕ ರಿಯಾಯಿತಿಯನ್ನು ಕೊಡೋದರ ಮೂಲಕ ಒಂದು ರೀತಿಯಲ್ಲಿ ನಾವು ಸ್ಪೋರ್ಟ್ಸ್ ಕಲ್ಚರನ್ನು ಕೂಡ ಇಲ್ಲಿ ನಾವು ಬೆಳೆಸ್ತಕ್ಕಂಥದ್ದು. ಅನೇಕ ದತ್ತಿ ಬಹುಮಾನಗಳ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆರ್ಥಿಕವಾದಂಥ ಸೌಲಭ್ಯವನ್ನು ಕೂಡ ನಮ್ಮ ಕಾಲೇಜು ಕೊಡ್ತಾ ಇದೆ. ಸ್ವತಃ ಪ್ರಾಂಶುಪಾಲರಾಗಿರ್ತಕ್ಕಂಥ ನಾನು ಸಮಯ ಪರಿಪಾಲನೆಯನ್ನು ಮಾಡ್ತಕ್ಕಂಥ ಕಾಲೇಜು, ಶಿಸ್ತಿಗೆ ಬದ್ಧವಾಗಿರ್ತಕ್ಕಂತಹ ಕಾಲೇಜು. ಅನೇಕ ರೀತಿಯಲ್ಲಿ ವಿದ್ಯಾರ್ಥಿಗಳು ತಮ್ಮ ನಾಯಕತ್ವವನ್ನು ತಗೊಂಡು ಸುತ್ತಮುತ್ತಲಿನ ಸಾಮಾಜಿಕವಾದಂತಹ ಕೆಲಸಗಳನ್ನು ಮಾಡೋದ್ರಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೀವು ಕಾಲೇಜಿಗೆ ಪ್ರವೇಶಾತಿಯನ್ನು ಪಡೆಯುವುದರ ಮೂಲಕ ಮತ್ತೊಂದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಅನೇಕ ರ್ಯಾಂಕ್ಗಳಿಗೆ ಮತ್ತು ಗೋಲ್ಡ್ ಮೆಡಲ್ಗಳಿಗೆ ನೀವು ಭಾಜನರಾಗಲಿಕ್ಕೆ ಬಹಳ ಸುವ್ಯವಸ್ಥಿತವಾದಂಥ ಒಂದು ಕಾಲೇಜು. ದಯಮಾಡಿ ಕಾಲೇಜಿಗೆ ನೀವು ಒಂದ್ಸಲ ಭೇಟಿ ಕೊಟ್ಟು ಇಲ್ಲಿಯ ವಾತಾವರಣವನ್ನು ನೀವು ಕಣ್ಣಾರೆ ವೀಕ್ಷಿಸಿ, ಆನಂತರ ಯಾರನ್ನ ನೀವು ಭೇಟಿ ಮಾಡಿ ತರಬೇತಿಯ ಹಿನ್ನೆಲೆಯಲ್ಲಿ, ವಿಷಯ ಸಂಗ್ರಹದ ಹಿನ್ನೆಲೆಯಲ್ಲಿ, ಮಾಹಿತಿಯ ಹಿನ್ನೆಲೆಯಲ್ಲಿ ಕೆಲವೊಂದು ಸ್ಪಷ್ಟವಾದಂಥ ವಿಚಾರಗಳನ್ನು ಪಡೆದುಕೊಂಡು ನೀವು ಪ್ರವೇಶಾತಿಯನ್ನು ಪಡಿಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ B A, B S C, B com ಹಾಗೂ ಈಗ ಈ ವರ್ಷದಿಂದ ನಾವು ಬಿ ಸಿ ಎ ಅಂತಕ್ಕಂಥ ಹೊಸ ವಿಷಯ ಆಧಾರಿತ ಡಿಗ್ರಿ ಕೋರ್ಸನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ physics, electronics, mathematics, computer science ಸಂಯೋಜಿತವಾದಂತಹ B S C ತರಗತಿಗಳನ್ನು ನೀವು ನೋಡ್ತೀರಿ. ಬಿ ಎಗೆ ಸಂಬಂಧಪಟ್ಟ ಹಾಗೆ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸನ್ನು ನೋಡ್ತೀರಿ. ಬಿ ಕಾಮ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯವು ಮಾನ್ಯ ಮಾಡಿರ್ತಕ್ಕಂಥ ರೆಗ್ಯುಲರ್ ಬಿ ಕಾಮ್ ತರಗತಿಗಳು ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾ, ಬಿ ಸಿ ಎಗೂ ಬಿ ಕಾಮ್ಗೂ ಬಿ ಎಗೂ ಬಿ ಎಸ್ ಸಿಗೂ ನೀವು ಪ್ರವೇಶವನ್ನು ಪಡೆದು ಬಹಳ ಒಳ್ಳೆಯ ವ್ಯಕ್ತಿತ್ವವನ್ನು ತೆಗೆದುಕೊಳ್ಳೋದರ ಮೂಲಕ ಮನೆಗೂ ಮನಕ್ಕೂ ರಾಜ್ಯಕ್ಕೂ ಮತ್ತು ರಾಷ್ಟ್ರಕ್ಕೂ ವಿಶ್ವವ್ಯಾಪ್ತಿಯಾದಂಥ ವ್ಯಕ್ತಿತ್ವವನ್ನು ಪಡ್ಕೊಳ್ಳಿಕ್ಕೆ ಬಹಳ ಒಳ್ಳೆಯ ಕಾಲೇಜು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಈ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಮ್ಮ ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾವಿದ್ಯಾಲಯವು ಶ್ರೀ ಜಗಜ್ಯೋತಿ ಬಸವೇಶ್ವರ ಸಹಕಾರ ಸಂಘದ ಅಡಿಯಲ್ಲಿ ತನ್ನದೇ ಆದಂಥ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ. ಶಿಕ್ಷಣ ತಜ್ಞರು, ಮಾರ್ಗದರ್ಶಕರು, ಸಾಮಾಜಿಕ ಧುರೀಣರು ಆಗಿರ್ತಕ್ಕಂಥ ನಮ್ಮ ಸಹಕಾರ ಸಂಘದ ಅಧ್ಯಕ್ಷರು, ನಮ್ಮ ಕಾಲೇಜಿನ ಗವರ್ನಿಂಗ್ ಕೌನ್ಸಿಲ್ನ ಅಧ್ಯಕ್ಷರು ಆದಂಥ ಶ್ರೀಯುತ ಎಸ್ ಎಸ್ ದೊಡ್ಡಣ್ಣನವರ ಘನ ಅಧ್ಯಕ್ಷತೆಯಲ್ಲಿ ಎಲ್ಲ ಮಾಹಿತಿಗಳು, ಎಲ್ಲ ಹೆಮ್ಮೆಯ ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಬಿ ಬಿರಾದರ್ ಸರ್ ಅವರು ಕೂಡ ತಮ್ಮದೇ ಆದಂತಹ ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನ ಕೊಡ್ತಾ ಕಾಲೇಜಿನ ಉನ್ನತಿಗಾಗಿ ಶ್ರಮಿಸ್ತಾ ಇದ್ದಾರೆ. ಆಡಳಿತ ಮಂಡಳಿ ಮತ್ತು ಎಲ್ಲ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಎಚ್ ಮಂಜುನಾಥ್ ಸರ್ ಅವರು ಮತ್ತು ಬೋಧಕ ಬೋಧಕೇತರ ವರ್ಗದವರು ಒಂದು ಒಳ್ಳೆಯ ಅಲ್ಯೂಮಿನಿಯನ್ ಹಳೆಯ ವಿದ್ಯಾರ್ಥಿಗಳ ಸಂಘದ ಮೂಲಕವೂ ಕೂಡ ಕಾಲೇಜು ಸುವ್ಯವಸ್ಥಿತವಾದಂತಹ ತನ್ನ ಹೆಮ್ಮೆಯ ಕಿರೀಟವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ವೀಕ್ಷಕ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ ಬಸವೇಶ್ವರರವರ ನಡೆನುಡಿ ತತ್ವ ಮತ್ತು ಕಾಯಕವೇ ಕೈಲಾಸ, ಅರಿವಿನ ಮನೆ ಅಂತಕ್ಕಂಥ ತತ್ವಗಳೇನಿದೆಯೋ ಈ ತತ್ವಕ್ಕೆ ಬದ್ಧರಾಗಿ ಕಾಲೇಜು ತನ್ನ ಶ್ರೀಮಂತಿಕೆಯನ್ನು ಪಡಿತಾ ಇದೆ. ಬಸವಣ್ಣನವರ ವಚನದ ಮೂಲಕ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಪ್ರವೇಶವನ್ನು ಪಡೆದು ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಕಲ್ಪನೆ ಹೇಗಿದೆಯೋ ಹಾಗೆ ಈ ಕಾಲೇಜನ್ನು ಒಂದು ಮಹಾಮನೆಯನ್ನು ಮಾಡೋಣ ಅಂತ ಹೇಳ್ತಾ ಈ ವಚನದ ಮೂಲಕ ನನ್ನ ಮಾತನ್ನು ಮುಗಿಸುವ ಪ್ರಯತ್ನವನ್ನು ಮಾಡ್ತೀನಿ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಕಾಲೇ ಕಂಬ ದೇಹವೇ ದೇಗುಲ ಶಿರಹೊನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.